Hi friends, ಇವತ್ತಿನ ವಿಡಿಯೋದಲ್ಲಿ ಗಚ್ಚಿನ ಗುಡಿಯಲ್ಲಿ ಕಲ್ಲಿನ ಟಗರು ಕಾದಾಡಿವೆ ಎಂದೇ ಪ್ರಸಿದ್ಧಿ ಹೊಂದಿದ ಸುಕ್ಷೇತ್ರ ಮಮದಾಪುರದಲ್ಲಿ ಇರುವ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಬೆಟ್ಟದೂರು, ಕುರುಬರ ಬೆಟ್ಟ, ಗಚ್ಚಿನ ಕುರಬೇಟ ಎಂದು ಕರೆಯುತ್ತಿದ್ದ ಈಗಿನ Mamadapur ಗ್ರಾಮವು Belagavi ಜಿಲ್ಲೆ Gokak ತಾಲೂಕಿನಲ್ಲಿದ್ದು, Gokak ನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. Mamadapur ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತಿರುವ ಈ ದೇವಸ್ಥಾನ ತಲುಪುತ್ತಿದ್ದಂತೆ ಕಲ್ಲಿನಿಂದ ನಿರ್ಮಾಣಗೊಂಡ ಬೃಹತ್ ಆಕಾರದ ಗೋಪುರದಂತಿರುವ ಮುಖ್ಯ ದ್ವಾರ ನಮಗೆ ಕಾಣಸಿಗುತ್ತದೆ. ಈ ಗೋಪುರದ ಮೂಲಕ ಪ್ರವೇಶಿಸುತ್ತಿದ್ದಂತೆ ಮೂರು ಅಂತಸ್ತಿನ ಬೃಹತ್ ಆಕಾರದ ಶ್ರೀ ಬೀರಸಿದ್ದೇಶ್ವರ ದೇವಾಲಯ ನೋಡಬಹುದು. ಈ ಸ್ಥಳವು ಶ್ರೀ ಬೀರಸಿದ್ದೇಶ್ವರರು ತಪಸ್ಸು ಮಾಡಿ ಹೋದಂತಹ ಪುಣ್ಯಕ್ಷೇತ್ರವೆಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿ ಉದ್ಭವಗೊಂಡ ಶಿಲಾಮೂರ್ತಿಯ ಹಿನ್ನೆಲೆ ತಿಳಿಯುವುದಾದರೆ, ಬೀರಸಿದ್ಧರು ಗೊಡಗೇರಿಯಿಂದ ದೋಣಿ ಹೆಗ್ಗೇರಿ ಕಡೆಗೆ ತಮ್ಮ ಶಿಷ್ಯನ ಹುಡುಕಾಟಕ್ಕೆಂದು ಹೊರಟಾಗ ಈಗಿನ ಮಮದಾಪುರದಲ್ಲಿ ದೇಸಾಯಿ ಮನೆತನದವರಿಗೆ ಸೇರಿದ ಈ ಜಾಗದಲ್ಲಿ ಕುಳಿತು ತಪಸ್ಸು ಮಾಡಿ ಹೋಗಿದ್ದರು. ಮುಂದೆ ಈ ಜಾಗದಲ್ಲಿ ಹುತ್ತವೊಂದು ಬೆಳೆದು ದೇಸಾಯಿಯವರ ಒಂದು ಹಸು ಈ ಹುತ್ತಿಗೆ ಹಾಲನ್ನು ನೀಡುತ್ತಿರುವುದನ್ನು ಕಂಡು ಹುತ್ತವನ್ನು ಒಡೆದಾಗ ಬೀರಸಿದ್ಧರ ಪ್ರತಿರೂಪದ ಶಿಲೆಯೊಂದು ಕಂಡಿತು. ಇದನ್ನು ನೋಡಿದ ಅಂದಿನ ದೇಸಾಯಿ ಮನೆತನದ ಸಿದ್ದರಾಯಿ ದೇಸಾಯಿ ಎಂಬುವವರು ಈ ಜಾಗದಲ್ಲಿ ಬೀರಸಿದ್ದೇಶ್ವರರಿಗೆ ಗಚ್ಚಿನ ಕಲ್ಲಿನಿಂದ ಸಣ್ಣ ಗುಡಿಯೊಂದನ್ನು ನಿರ್ಮಿಸಿದರು. ಆ ಗುಡಿಯ ಕಾವಲು ಮತ್ತು ನಿರ್ವಹಣೆಗಾಗಿ ಪದಮಗೊಂಡ ಎಂಬ ವ್ಯಕ್ತಿ ಕುರಿಗಳನ್ನು ಸಾಕಿಕೊಂಡು ಬೀರಸಿದ್ಧರ ಸೇವೆ ಆರಂಭಿಸಿದರು. ಇತ್ತೀಚೆಗೆ ಈ ದೇವಸ್ಥಾನಕ್ಕೆ ಹೊಂದಿಕೊಂಡಂತೆ ಪದಮಗೊಂಡರ ಸಣ್ಣ ದೇವಾಲಯವನ್ನು ನಿರ್ಮಿಸಲಾಗಿದೆ. ಹೀಗೆ ಉದ್ಭವ ಮೂರ್ತಿಯಾಗಿ ಉದಯಿಸಿದ ಬೀರಸಿದ್ದೇಶ್ವರರ ಭಕ್ತರ ಮನಸ್ಸಲ್ಲಿ ಹಲವಾರು ಪವಾಡಗಳು ಇಂದಿಗೂ ಸಹ ಹಾಸುಹೊಕ್ಕಾಗಿವೆ.
ನೀವಿಲ್ಲಿ ನೋಡುತ್ತಿರುವ ನೀರು ಬೀರಸಿದ್ಧರ ತೀರ್ಥದ ನೀರು ಎಂದು ಹೇಳಲಾಗುತ್ತದೆ. ಈ ನೀರು ದೇವಸ್ಥಾನ ನಿರ್ಮಾಣಗೊಂಡಾಗಿನಿಂದಲೂ ಬರುತ್ತಿದ್ದು, ಈ ನೀರನ್ನು ಸೇವಿಸಿದರೆ ಸಕಲ ರೋಗಗಳು ನಿವಾರಣೆಗೊಳ್ಳುತ್ತವೆ ಎಂಬ ನಂಬಿಕೆ ಈ ಭಾಗದ ಜನರದ್ದಾಗಿದೆ. ಹಾಗೆಯೇ ಈ ನೀರನ್ನು ನೋವಿದ್ದ ದೇಹದ ಯಾವುದೇ ಭಾಗದ ಮೇಲೆ ಹಾಕಿಕೊಂಡರೆ ಆ ನೋವು ನಿವಾರಣೆಯಾಗುತ್ತದೆ ಎಂಬುದು ಬರುವ ಭಕ್ತರ ನಂಬಿಕೆಗಳಲ್ಲಿ ಒಂದಾಗಿದೆ. ಈ ದೇವಸ್ಥಾನದಲ್ಲಿ ಒಂದು ಕುದುರೆ ಇದ್ದು ಇದನ್ನು ಕೋತ್ವಾಲ ಎಂದು ಕರೆಯುತ್ತಾರೆ. ಬೀರಸಿದ್ಧರ ಪಲ್ಲಕ್ಕಿ ಎಲ್ಲಿ ಹೋಗುತ್ತದೆಯೋ ಅಲ್ಲಿ ಈ ಕೋತ್ವಾಲ ಹೋಗುವುದು ಇಲ್ಲಿನ ಸಂಪ್ರದಾಯವಾಗಿದೆ. ಇದರೊಂದಿಗೆ ಪ್ರತಿ ರವಿವಾರ ಬರುವ ಭಕ್ತರಿಗೆ ಅನ್ನಪ್ರಸಾದವನ್ನು ಸಹ ನೀಡಲಾಗುತ್ತದೆ. ಹೀಗೆ ಹಲವಾರು ನಂಬಿಕೆಗಳಿಂದ ಕೂಡಿದ ಸಹಸ್ರಾರು ಭಕ್ತರನ್ನು ಹೊಂದಿದ ಈ ಪುಣ್ಯಕ್ಷೇತ್ರದಲ್ಲಿ ಕಲ್ಲಿನ ಟಗರುಗಳು ಕಾದಾಡಿದ್ದವು ಎಂಬ ನಂಬಿಕೆ ಅಗಾಧವಾಗಿದೆ. ಇದಿಷ್ಟು Gokak ತಾಲೂಕಿನ ಸುಕ್ಷೇತ್ರವಾದ ಮಮದಾಪುರದಲ್ಲಿ ಇರುವ ಶ್ರೀ ಬೀರಸಿದ್ದೇಶ್ವರ ದೇವಸ್ಥಾನದ ಬಗೆಗಿನ ಒಂದಿಷ್ಟು ಮಾಹಿತಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮ ಬೆಂಬಲವಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.